ವೀಕ್ಷಕರೇ ನಮಸ್ಕಾರ, AMBEDKAR DHWANI NEWS ಚಾನಲ್ಗೆ ಸ್ವಾಗತ. ಜಮೀನು ಕಳೆದುಕೊಂಡು ವರ್ಷಗಟ್ಟಲೆ ಪರಿಹಾರ ಸಿಗದೆ ಸರ್ಕಾರದ ಕಚೇರಿಗಳನ್ನು ಅಲೆದಾಡಿ ಬೇಸತ್ತ ರೈತ ಸಿದ್ದರಾಮ್ ಹೊಸಮನಿ ಎಂಬ ರೈತ ಬೈಲಹೊಂಗಲ ತಾಲೂಕಿನ ನಾಗನೂರು ನಿವಾಸಿಯಾದ ಇವರು ಐದು ಗುಂಟೆ ಜಮೀನಿನಲ್ಲಿ ಅತಿಕ್ರಮವಾಗಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ ಎಂದು ಆರೋಪಿಸಿ ನಾಗನೂರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದರು. ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ನನ್ನ ಜಮೀನನ್ನು ನನಗೆ ಬಿಟ್ಟು ಕೊಡಿ, ಇಲ್ಲವಾದರೆ ನನಗೆ ಪರಿಹಾರಧನವನ್ನು ಕೊಡಬೇಕೆಂದು ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಹೇಳ್ರಿ, ಇವತ್ತು ಯಾಕೆ ನಾಗನೂರು ಪಂಚಾಯತಿನ ಕದ ಹಾಕಿದಾರ್ರಿ?
ನಾಗನೂರು ಪಂಚಾಯತಿ ಕದ ಯಾಕೆ ಹಾಕಿದ್ವಿ ಅಂದ್ರೆ ಸರ, ಎರಡು ಸಾವಿರದ ಒಂಬತ್ತರಾಗೇನೋ ನಮ್ಮ ಬಾಬಾ ಅವರು ದಾನ ಪತ್ರ ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ.
ಹಾಂ ರೀ.
ಅವ್ರ ಕಡೆ ಬಾಂಡ್ ಐತ್ರಿ.
ಹಾಂ ರೀ.
ಆ ಬಾಂಡ್ ಇಟ್ಕೊಂಡು ಸಬ್ ರಿಜಿಸ್ಟರ್ ಆಫೀಸ್ದಾಗ ಎಲ್ಲೂ ನೋಂದಾಗಿಲ್ಲ. ಆಮೇಲೆ ನಮ್ಮದು ಡಾಕ್ಯುಮೆಂಟ್ಸು ಉತಾರೂನು ಕಮ್ಮಿ ಆಗಿಲ್ಲ. ಮತ್ತು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕಾದ್ರೆ ನಮ್ಗೆ ಯಾವುದೋ ಒಂದು ನೋಟಿಸು ಕಳಿಸಿಲ್ಲ. ಮತ್ತು ನಮ್ಮ ನಮ್ಮ ಕಡೆಯಿಂದ ಒಂದು ಪರ್ಮಿಷನು ತೊಗೊಂಡಿಲ್ಲ ರೀ.
ಹ್ಞೂ
ಹಂಗೆ ಅತಿಕ್ರಮ ಮಾಡ್ಕ್ಯಾರ, ಏನೋ ಫೋರ್ಜರಿ ಮಾಡ್ಕ್ಯಾರ ಕಟ್ಟ್ಯಾರ.
ಹ್ಞೂ
ಆ ಬಾಂಡಿನಾಗ ನಮ್ಮ ಬಾಬಾ ಸಹಿ ಮಾಡ್ತಾನೆ ರೀ. ಆ ಬಾಂಡ್ನಾಗ ಹೆಬ್ಬಟ್ಟು ಐತ್ರಿ. ಫಸ್ಟ್ ಬಗ್ಗೆ ಅದು ಫೋರ್ಜರಿ ಆಗೈತಿ.
ಹ್ಞೂ
ಫೋರ್ಜರಿಯಿಂದ ಗ್ರಾಮ ಪಂಚಾಯತಿ ಅತಿಕ್ರಮ ಮಾಡಿ ಕಟ್ಟ್ಯಾರ ರೀ.
ಹ್ಞೂ
ಈಗ ಈಗಾಗಲೇ ನಾವೊಂದು ಮೂರು ನಾಲ್ಕು ವರ್ಷ ಆತ್ರಿ ಈಗ ನಾವು ಓಡಾಡಕೈತೆ. ಆಮೇಲೆ ನಮ್ಮ ಮನೆ ಅಡ ಇಟ್ಟು ಕ್ಯಾರ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ಕ್ಯಾರ ನಾ ಇದಕ್ಕೆ ಹೋರಾಟ ಮಾಡಿದೇನೆ ರೀ. ಇಂದುವರೆಗೂ ನನಗೆ ಯಾರು ಏನು ಒಂದು ರೂಪಾಯಿ ಗಾಡಿ ಪರಿಹಾರ ಕೊಟ್ಟಿಲ್ಲ ರೀ.
ಹ್ಞೂ
ಅಧಿಕಾರಿಗಳು ಇವತ್ತು ಬರ್ತಾರ್ರಿ, ನಾಳೆ ಒಬ್ಬರು ಬರ್ತಾರೋ, ಸುಮ್ಮನೆ ನಾಳೆ ಕೊಡ್ತಪ್ಪ ನಾಡ್ದು ಕೊಡ್ತಪ್ಪ ಅನ್ಕೋತ ಹೋಗಿ ಬಿಡತ್ತಾರ ಸರ.
ಹ್ಞೂ
ಆ ಥರ ಉದ್ದೇಶಕ್ಕಾಗಿ ನಾ ಇವತ್ತು ಗ್ರಾಮ ಪಂಚಾಯತಿ ನೀವು ಖರೀದಿ ಮಾಡ್ಕೋರಿ, ಇಲ್ಲತ್ತೆ ನೀವು ಈ ಜಾಗ ಬಿಟ್ಕಾರ ನಾವು ಹಳ್ಳಿ ಪಂಚಾಯತಿಗೆ ಹೋಗ್ರಿ ಅಂತ ಹೇಳ್ಕಾರ ನಾ ಇವತ್ತು ಲಾಕ್ ಮಾಡೇನಿ ಸರ್.
ಪ್ರತಿಭಟನೆ ಮಾಡತ್ತಾರ.
ಹಾಂ, ಪ್ರತಿಭಟನೆ ಮಾಡತ್ತೇನೆ ರೀ.
ಈ ದಿನನಿತ್ಯ ನಿಮ್ಮನ್ನು ಬರೇ ಅಲಡಾ ಅಲದಾಡ್ಸೋದು ಅಷ್ಟ ಮಾಡತ್ತಾರ ಕೆಲ.
ಹಾಂ, ಅಷ್ಟೇ ಸರ್.
ಹ್ಞೂ
ಈಗಾಗಲೇ ಒಂದು ನಾಲ್ಕರಿಂದ ಐದು ವರ್ಷ ಆತ್ರಿ ಬರೀ ಅಳದಾಡೋದ್ನ ರೀ.
ಹಾಂ ರೀ.
ಆ ಅಧಿಕಾರಿಗಳ ಹೋಗೋದು, ಜಿಲ್ಲಾ ಪಂಚಾಯತ್ ಹೋಗೋದು, ತಾಲೂಕು ತಾಲೂಕು ಪಂಚಾಯತ್ ಹೋಗೋದು, ಆಮೇಲೆ ಅಲ್ಲಿ ಸ್ಟೇಷನ್ಗೆ ಹೋಗೋದು, ಬರೀ ಇದ ನಡ್ದೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನ ಬಿಟ್ಟು ಯಾರು ಇದ್ರ ಬಗ್ಗೆ ಕ್ರಮ ಯಾರು ತಗೋವಾರ ಸರ್.
ಹ್ಞೂ ಈಗ ನಿಮ್ಮ ಬೇಡಿಕೆ ಏನ್ರಿ?
ಅದಕ್ಕೂ ಈಗ ನಮ್ಮ ಬೇಡಿಕೆ ಈಗಾಗಲೇ ಈಗ ಎರಡು ಮೂರು ಲಕ್ಷ ರೂಪಾಯಿದಾಗ ನಡ್ದಾವ್ರಿ.
ಹಾಂ
ಐದು ಗುಂಟೆಗೆ ಮೂರು ಲಕ್ಷ ರೂಪಾಯಿ ಅಂತ ಹದಿನೈದು ಲಕ್ಷ ರೂಪಾಯಿ ಕೊಟ್ರೆ ಅವ್ರಿಗೆ ನಾವು ಖರೀದಿ ಮಾಡಿ ಕೊಡ್ತೇವ್ರಿ.
ಹ್ಞೂ
ಇಲ್ಲಾತೆ ಐದು ಗುಂಟೆ ನಮ್ಗೆ ಎಲ್ಲಾರ ಅವ್ರ ಜಾಗ ಕೊಡಿಸ್ಕೊಡ್ರಿ ಲೋಕಲ್ದಾಗ ರೀ.
ಹ್ಞೂ
ನಮ್ಮ ಗ್ರಾಮ ಠಾಣದೊಳಗೆ ಐದು ಗುಂಟೆ ಅವ್ರ ಜಾಗ ಬೇಕಾದ್ರೆ ನಮ್ಗೆ ಕೊಡಿಸ್ಕೊಡ್ರಿ.
ಹಾಂ
ಎರಡರಾಗ ಒಂದು ಮಾಡ್ರಿ ಅಂತ ಯಾಕಂದ್ರೆ ನಾವು ಭಾಳ ಸಲ ಮನವಿ ಮಾಡೇವ್ರಿ, ಆದರೂ ಏನೂ ಸ್ಪಂದಿಸಿಲ್ಲ.
ಹ್ಞೂ
ಮತ್ತು ಫಸ್ಟ್ವಾಗಿ ನಮ್ಮ ಇರ್ತಕ್ಕಂಥ ನಮ್ಮ ಹೆಂಡ್ರ ಕೊಳ್ಳ ಗುಳದಾಳಿ ಆಮೇಲೆ ಕಿವ್ಯಾಗ ನೋವು ಒತ್ತೆ ಸದ ಇಟ್ಟಕ್ಯಾರ ನಾ ಇದಕ್ಕೆ ಹೋರಾಟ ಮಾಡೇನ್ರಿ.
ಹ್ಞೂ ಹ್ಞೂ
ಈಗ ಹಿಂದ್ಕ ಎರಡು ಸಲ ಮೂರು ಸಲ ಲಾಕ್ ಕೀಲಿ ಹಾಕೇನ್ರಿ.
ಹ್ಞೂ ರೀ
ಕೀಲಿ ಹಾಕೋದು, ನೇಸರ್ಗಿ ಪೊಲೀಸ್ ಸ್ಟೇಷನ್ದವ್ರು ಬರೋದು, ಕದ ತೆಗ್ಸೋದು, ಹೋಗೋದು, ಬರೀ ಇದೇ ಮಾಡ್ಯಾರ. ಹಿಂದೆ ಪಿ ಡಿ ಒ ಹೊಸ ಹಳಿ ಪಿ ಡಿ ಒ ಇದ್ದಾಗ ಕದ ಹಾಕೀನ್ರಿ.
ಹಾಂ
ಅವಾಗೂ ಬರೀ ಮತ್ತೆ ರಾತ್ರಿ ಬಂದ್ ಕರ್ ಕದ ತೆಗಿಸ್ಕೊಂಡು ಹೋಗ್ಯಾರ್ರಿ.
ಹ್ಞೂ
ಬರೀ ಪದೇ ಪದೇ ಇದನ್ನ ಮಾಡ್ತಾರೆ ಸರ್. ದಲಿತರಿಗೆ ಎಲ್ಲಿ ನ್ಯಾಯ ನ್ಯಾಯ ಸಿಗುವತ್ತ ಅನ್ನುವಂಥದ್ದು ನನಗೆ ಅನುಮಾನ ಬರತೈತಿ ಸರ್.
ಹ್ಞೂ
ದಲಿತರಾಗಿ ಈಗ ದಲಿತರ ಜಮೀನ ನಮಗೆ ಗ್ರಾಮ ಪಂಚಾಯತಿ ಆಗಲಿ ಆಮೇಲೆ ಸರ್ಕಾರದಿಂದ ದಲಿತರಿಗೆ ಜಾಗ ಇಲ್ಲಪ್ಪ ಅಂತಂದ್ರೆ ದಲಿತರಿಗೆ ಜಮೀನು ಕೊಡಿಸ್ಕೊಡ್ತದೆ ಸರ್ಕಾರ.
ಹ್ಞೂ
ಅಂತದಾಗ ದಲಿತರ ಜಾಗನ ಅತಿಕ್ರಮ ಮಾಡಿ ತಗೊಂಡ್ ಕಟ್ಟಡ ಕಟ್ಟ್ಯಾರಂದ್ರೆ ಇನ್ನು ದಲಿತರು ನಾವು ಏನು ಮಾಡ್ಬೇಕು ಸರ್? ಸುಸೈಡ್ ಮಾಡ್ಕೊಂಡು ಸಾಯ್ಬೇಕು ಅದು ಅಷ್ಟೇ ರೀ. ಮತ್ತೆ ಅದ್ರ ಬಿಟ್ಟು ನಮ್ಮ ಕಡೆ ಕೋರ್ಟ ಕಚೇರಿ ಅಡ್ಡಾಡಕ್ಕೆ ನಮ್ಮ ಕಡೆ ಅಮೌಂಟ್ ಇರಂಗಿಲ್ಲ ರೀ.
ಹ್ಞೂ
ದಿನಕ್ಕೆ ನಾವು ಐದುನೂರು ರೂಪಾಯ್ದಂಗೆ ಗೌಂಡಿ ಹೊರಗೆ ಹೋಗ್ಕೊಂಡು ಸರ್.
ಹ್ಞೂ
ಆ ಐದುನೂರು ರೂಪಾಯಿ ತೊಗೊಂಡು ಬಂದು ನಮ್ಮ ಹೆಂಡ್ರ ಮಕ್ಕಳಿಗೆ ವ್ಯಾಪಾರ ಮಾಡ್ಬೇಕಾದ್ರೆ ನಮ್ಗೆ ಭಾಳ ಭಾಳ ಕಷ್ಟ ಇಂಥ ಕಷ್ಟ ಟೈಮ್ದಾಗ ಈ ಐದು ಗುಂಟೆ ಕಸ್ಕೊಂಡ್ ಕೈ ಕೂತಾರೆ ಸರ್. ಈಗ ಇಪ್ಪತ್ತು ವರ್ಷ ಆತ್ರಿ ಇವ್ರಿಗೆ, ಎರಡು ಸಾವಿರ ಹದಿನಾರದಾಗ ಹಾಕ್ಯಾರ ರೀ. ಅಲ್ಲಿಂದ ಇಲ್ಲಿ ತನಕ ಬಾಡಿಗೆಯಾರ ಕೊಡಬೇಕು ಒಂದ್ರಿ, ಇಲ್ದಾತಿ ಜಗಾರ ಕಲಿ ಮಾಡ್ಬೇಕು ರೀ, ಇಲ್ಲಾತಿ ಅದಕ್ಕೆ ಏನಾರ ಪರಿಹಾರ ಕೊಡ್ಬೇಕು ರೀ.
ಹ್ಞೂ
ಇಲ್ಲಿ ಊರ್ದೊಳಗೆ ಏನು ಜಮೀನ್ದಾಗ ಎಷ್ಟು ಮಾರಾಟ ಅದಾವಲ್ಲ ಅದ್ರ ತಕ್ಕ ಕೊಡ್ರಿ, ಇಲ್ಲಾತಿ ಅದಕ್ಕಿಂತ ಒಂದು ಲಕ್ಷ ರೂಪಾಯಿ ನಮ್ಗೆ ಕಮ್ಮಿ ಕೊಡ್ರಿ, ನಾ ಖರೀದಿ ಮಾಡಿ ಕೊಡ್ತೇನೆ ತಗೋರಿ ಅಂದ್ರು ಯಾರು ಅದ್ರ ಕಬ್ಜಾ ತಗೋಕ್ ತಯಾರಿಲ್ಲ ರೀ.
ಹ್ಞೂ
ಇವತ್ತು ಕೊಡ್ತೇನೆ ನಾಳೆ ನಾ ಕೊಡೋದಿಲ್ಲ ಅನ್ನೋಲ್ರಿ, ಏನೋ ಒಂದು ಆಗೈತೆ ಘಟನೆ ಆಗಲ್ರಿ, ಆದ್ರೆ ಇವತ್ತು ಕೊಡ್ತಾನೋ ನಾಳೆ ಕೊಡ್ತಾನೋ ನಾಳೆ ಕೊಡ್ತಾನೋ ಬರೀ ಇದನ್ನೇ ಹೇಳ್ಕೊಂಡ್ ತಗೋತಾರೆ.
ಹ್ಞೂ
ಆದ್ರೆ ಪಟ ಪಟ ಬಂದ್ ಕರ್ ಯಾವ ಅಧಿಕಾರಿಗಳು ಖರೀದಿ ಮಾಡ್ಕೋಕ್ ತಯಾರಿಲ್ಲ ರೀ.
ಹ್ಞೂ
ಅದು ಖರೀದಿ ಆಗೋ ತನಕ ಮತ್ತೆ ಗ್ರಾಮ ಪಂಚಾಯತಿನ ಕದ ತೆಗೆದಿಲ್ಲ.
ಕದಾ ತೆಗೆದು. ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಸಿದ್ದರಾಮ್ ದುರ್ಗಪ್ಪ ಹೊಸಮನಿ ಸರ್.
ಹೊಸ್ಮನ್ ಇದು.
ಈಗಾಗಲೇ ಮತ್ತು ನಮ್ಮ ಡಿ ಎಸ್ ಎಸ್ ದಲಿತ ಸಂಘರ್ಷ ಅಧ್ಯಕ್ಷರು ಎಲ್ಲರೂ ಹೋರಾಟ.